ಎಲ್ರಿಗೂ ನಮಸ್ಕಾರ. ಅಂಗನವಾಡಿಯಲ್ಲಿ ಮಕ್ಕಳಿಗೋಸ್ಕರ ಕೊಡುವಂತಹ ಈ ಮಿಲ್ಕ್ ಪೌಡರಿಂದ ರುಚಿಯಾದ ಪೇಡನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾವು ಬೇಕ್ರಿಲಿ ತರೋ ಪೇಡ ಥರನೇ ಇರುತ್ತೆ ಟೇಸ್ಟು. ಮೊದಲಿಗೆ ಏನು ಮಾಡಬೇಕು ಅಂದರೆ, ಒಂದು ಕಪ್ನಷ್ಟು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ನಾನು ಅರ್ಧ kg ಪ್ಯಾಕೆಟಿಂದ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಅಳೆದಿಟ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಸಕ್ಕರೆ ಸ್ವಲ್ಪ ಜಾಸ್ತಿ ಆದರೆ ಅದು ಚಾಕ್ಲೇಟ್ ಥರ ಆಗಿಬಿಡುತ್ತೆ, ಪೇಡ ಸರಿಯಾಗಿ ಬರೋದಿಲ್ಲ. ಅರ್ಧದಿಂದ ಮುಕ್ಕಾಲು ಕಪ್ಪು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನಾನೊಂದು ಮಿಕ್ಸಿಂಗ್ ಮಾಡೋದಕ್ಕೆ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಇದನ್ನು ದಪ್ಪ ತಳದ ಪಾತ್ರೆಯಲ್ಲಿ ಮಾಡಬೇಕು. ನಾವು ಯಾವ ಪಾತ್ರೆಯಲ್ಲಿ ಮಾಡ್ಕೋತೀವೋ ಆ ಪಾತ್ರೆನ ತೊಗೊಂಡು ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಅರ್ಧ ಲೀಟರ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು. ಸಕ್ಕರೆ, ಹಾಲು ಮತ್ತು ಹಾಲು ಪೌಡರ್ ಮೂರನ್ನು ಸೇರಿಸಿ ಈ ಥರ ಕಲಸೋದ್ರಿಂದ ಗಂಟಿರಲ್ಲ. ಸಕ್ಕರೆನ ಆಮೇಲೆ ಆ್ಯಡ್ ಮಾಡ್ತೀನಿ ಅಂತ ಇದು ಮಾಡಿದ್ರೆ ಆಮೇಲೆ ಗಂಟಾಗಿಬಿಡುತ್ತೆ. ಹಾಗಾಗಿ ಫಸ್ಟೇ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಕಲಸಿ ನಂತರ ಒಲೆ ಮೇಲಿಟ್ಟು ಫ್ಲೇಮ್ ಆನ್ ಮಾಡಿ. ನಂತರ ಚೆನ್ನಾಗಿ ಕಲಿಸ್ತಾ ಇರಬೇಕು. ಇದನ್ನು ಕೈ ಬಿಡದೆ ಕಲಿಸ್ತಾ ಇರಬೇಕು, ಕೈ ಬಿಡೋ ಹಾಗಿಲ್ಲ. ನಾವು ಕೈ ಬಿಟ್ಟರೆ ಇದು ತಳ ಸೀದ್ಕೊಂಡ್ಬಿಡುತ್ತೆ. ಸಣ್ಣ ಊರಿನಲ್ಲಿ ಇರಬೇಕು ಮತ್ತು ಕೈ ಬಿಡದೆ ಕಲಿಸ್ಬೇಕು. ಒಂದು 10 ನಿಮಿಷ ಸಾಕು, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಇದು. ನಂತರ ಕೇಸರಿ ದಳನ ನಾವು ಇದಕ್ಕೆ ಸೇರಿಸ್ಬೇಕು. ಕೇಸರಿನ ಸೇರಿಸೋದ್ರಿಂದ ಕಲರು ಸ್ವಲ್ಪ ಬ್ರೌನಿಗೆ ತಿರುಗುತ್ತೆ, ಆದರೆ ಟೇಸ್ಟು ಮತ್ತು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ನಂತರ ಎಲ್ಲನೂ ಕಲಸಿ ಒಲೆ ಮೇಲೆ ಈ ಥರ ಚೆನ್ನಾಗಿ ಕಲಿಸ್ತಾ ಇರಬೇಕು. ನಾವು ಕಲಿಸ್ತಾ ಕಲಿಸ್ತಾ ಇದ್ರೊಳಗಿರೋ ಗಂಟೆಲ್ಲ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಂತರ ಏಲಕ್ಕಿನ ತಗೊಂಡು ಅದನ್ನು ಕುಟ್ಟಿ ಸೇರಿಸ್ಲಿಕ್ಕಿದೆ. ಒಂದು 10ರಿಂದ 15 ಏಲಕ್ಕಿನ ನಾನು ಕುಟ್ಟಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಏಲಕ್ಕಿನೂ ಅಷ್ಟೇ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾರ್ಮಲ್ ಹಾಲು ಪೌಡ್ರಿಗೆ ಬೇರೆ ಫ್ಲೇವರ್ ಇರುತ್ತೆ, ಈ ಅಂಗನವಾಡಿ ಹಾಲು ಪೌಡ್ರು ಬೇರೆ ಫ್ಲೇವರ್ ಇರುತ್ತೆ. ಇದೆರಡನ್ನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ಕಿಪ್ ಕೂಡ ಮಾಡ್ಬೋದು, ಯಾವುದಾದ್ರೂ ಒಂದು ಕೂಡ ಸೇರಿಸ್ಕೋಬೋದು. ಎರಡೂ ಹಾಕಿದ್ರೆ ಅಂತೂ ಚೆನ್ನಾಗಿರುತ್ತೆ. ನಾನು ಮಾಡಿರೋ ಪ್ರಕಾರ ಎರಡೂ ಹಾಕಿ ನಾನು ಮಾಡಿರ್ತೀನಿ ಯಾವಾಗ್ಲೂ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಒಂದು 10 ನಿಮಿಷ ಪ್ರೊಸೆಸ್ ಅಷ್ಟೇ, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಇದು. ಅದನ್ನು ನೋಡ್ಕೋಬೇಕು ಅಷ್ಟೇ. ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕುದ್ದು ಕುದ್ದು ಗಟ್ಟಿ ಆಗ್ತಾ ಬರುತ್ತೆ. ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಆದರೆ ಕೈ ಬಿಡದೆ ಕಲಿಸ್ತಾನೆ ಇರಬೇಕು.
ಕನ್ಸಿಸ್ಟೆನ್ಸಿ ನೋಡಿ ಯಾವ ಥರ ಚೇಂಜ್ ಆಗ್ತಿದೆ ಅಂತ. ಕಲರ್ ಕೂಡ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಅದು ಲೈಟಾಗಿ. ನಂತರ ಇಷ್ಟು ಪಾಕ ಬರ್ತಿದ್ದ ಹಾಗೆ ಗ್ಯಾಸ್ ಆಫ್ ಮಾಡಿ ಅದನ್ನು ಒಂದು 2-3 ನಿಮಿಷ ಗ್ಯಾಸ್ ಆಫ್ ಆದಮೇಲೂ ಕೂಡ ಕಲಿಸ್ತಾ ಇರಬೇಕು, ಇಲ್ಲ ಅಂದರೆ ಅದು ತಳ ಹಿಡ್ಕೊಂಡ್ಬಿಡುತ್ತೆ. ನಂತರ ನೋಡಿ ಪೂರ್ತಿಯಾಗಿ ತಣ್ಣಗಾದ ತಕ್ಷಣ ಈ ಥರ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಆ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ನಾವು ಅದನ್ನು ಇಳಿಸಿ ತಣ್ಣಗಾಗೋಕ್ಕೆ ಬಿಟ್ಟಿಲ್ಲ ಅಂದರೆ ಚಾಕ್ಲೇಟ್ ಥರ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ತಕ್ಷಣ ಇಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿನೇ ಬರುತ್ತೆ ಅದು. ನಂತರ ಯಾವ ಸೈಜ್ ಬೇಕು, ಯಾವ ಟೈಪ್ ಬೇಕು ಆ ಥರದ್ದನ್ನು ಪೇಡೆನ ನಾವು ತಟ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ 1-1.5 ತಿಂಗಳ ಇರುತ್ತೆ, ಹಾಗೆಯೇ ಹಾಳಾಗೋದಿಲ್ಲ. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.